ಟೈಮ್ ಬಂದು 5:15. ಪರ್ಸ್ನಲ್ ಡ್ಯೂಟಿ ಒಂದು ಏರ್ಪೋರ್ಟಿಗೆ ಡ್ರಾಪ್ ಐತೆ. ನೋಡೋಣ, ಇವತ್ತೊಂದು 15 ಅವರ್ ಚಾಲೆಂಜ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಜಾಸ್ತಿ ಆಗಿಲ್ಲ, ಆದರೆ ಟಾರ್ಗೆಟ್ ಮಾತ್ರ ಸ್ವಲ್ಪ ರೀಚ್ ಆಗೈತೆ. ನೋಡೋಣ, ಇವತ್ತು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಬರೋಣ ಅಂದ್ಕೊಂಡಿದ್ದೀನಿ, ಎಷ್ಟಾಗುತ್ತೆ ಏನು ಅಂತ. ಎತ್ಕೊಂಡು ಫಸ್ಟ್ ನಾವು ಹೊರಟ್ವಿ CNG bunk ಕಡೆ, ಬೊಮ್ಮಸಂದ್ರಕ್ಕೆ. ಅಲ್ಲೋಗ್ಬಿಟ್ಟು CNG ಹಾಕ್ಸ್ಕೊಂಡು ಮತ್ತೆ ತಿರುಪಾಳ್ಯ ಹತ್ರ ಹೊರಟ್ವಿ ನಾವು ಅಪಾರ್ಟ್ಮೆಂಟ್ ಹತ್ರ. ಈ ಅಪಾರ್ಟ್ಮೆಂಟಲ್ಲಿ ಯಾರು ಎಲ್ಲಿಗೆ ಹೋಗ್ಬೇಕಂದ್ರೂ ನನಗೆ ಫೋನ್ ಮಾಡ್ತಾರೆ. ಎಲ್ಲಾದರೂ ಟ್ರಿಪ್ ಇರಲಿ, ಏರ್ಪೋರ್ಟ್ ಬಾಡಿಗೆ ಇರಲಿ, ಪ್ರತಿಯೊಬ್ಬರು ನನಗೆ ಫೋನ್ ಮಾಡ್ತಾರೆ. ಯಾಕಂದರೆ ಕಸ್ಟಮರ್ಗಳ ಹತ್ರ ಅಷ್ಟು ಚೆನ್ನಾಗಿದ್ದೀನಿ, ಅದಕ್ಕೋಸ್ಕರ. ಅವ್ರನ್ನ ಪಿಕಪ್ ಮಾಡಿಕೊಂಡು ಬ್ಯಾಕ್ ರೋಡಿಂದ ಏರ್ಪೋರ್ಟ್ಗೆ ಹೋದ್ವಿ. ಯಾಕಂದರೆ ಬ್ಯಾಕ್ ರೋಡಿಂದ ಹೋದ್ರೇ ಟೋಲ್ ಅಮೌಂಟ್ ನಮಗೆ ಉಳಿಯೋದು, CNGಗಾದ್ರೂ ಆಗುತ್ತೆ ಏನಕ್ಕಾದರೂ ಅಂತಂದು ಯಾವಾಗೂ ಬ್ಯಾಕ್ ರೋಡಿಂದನೇ ಹೋಗೋದು ಪರ್ಸ್ನಲ್ ಡ್ಯೂಟಿ. ಅಲ್ಲಿಂದ ಹೋಗಿ ಟರ್ಮಿನಲ್ 2ಗೆ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ನಾವಿನ್ನು ಹೊರಗಡೆ ಹೊರಟ್ವಿ. ಯಾಕಂದರೆ ಹೊರಗಡೆ ಹೋಗಿ ಡ್ಯೂಟಿ ಮಾಡ್ಕೊಂಡ್ರೆ ಚೆನ್ನಾಗಿ, ಇಲ್ಲಾಂದರೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತಲೆ ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಹೊರಗಡೆ ಹೋಗಿ ಗಾಡಿ ಬೇರೆ ಕ್ಲೀನ್ ಮಾಡಿರಲಿಲ್ಲ ಬೆಳಗ್ಗೆ, ಹಂಗೆ ಬಂದಿದ್ದೆ. ಗಾಡಿ ಸೈಡ್ಗೆ ಹಾಕ್ಕೊಂಡು ಸ್ವಲ್ಪ ಚಿಕ್ಕಜಾಲ ಹತ್ರ ಗಾಡಿ ಕ್ಲೀನ್ ಮಾಡಿಕೊಂಡು, ಮನೆಯಿಂದ ಸ್ವಲ್ಪ ಯಾವಾಗೂ ಸೇಫ್ಟಿಗೆ ಅಂತ ಸ್ನ್ಯಾಕ್ಸ್ ಇಟ್ಟಿರ್ತೀನಿ, ಬಿಸ್ಕೆಟ್ ಆಗಲಿ ಇನ್ನು ಮತ್ತೊಂದಾಗಲಿ. ಹಂಗಾಗಿ ಕಡಲೆಕಾಳು ತೊಗೊಬಂದಿದ್ದೆ ಸುಮ್ಮನೆ ಸ್ನ್ಯಾಕ್ಸ್ಗೆ ತಿನ್ನೋದಕ್ಕೆ, ನೆನೆಸಿರೋದು. ಅದು ಸ್ವಲ್ಪ ಹೊಟ್ಟೆಗೆ ಹಾಕ್ಕೊಂಡು ಸೈಡ್ಸಿಗೆ ತಿನ್ಕೊಂಡು ಮತ್ತೆ ಡ್ಯೂಟಿ ಸ್ಟಾರ್ಟ್ ಮಾಡಿದೆ ಹೊರಗಡೆಯಿಂದ. ಅಲ್ಲಿಂದ ಒಂದು ವೈಟ್ ಫೀಲ್ಡಿಗೆ ಬಿತ್ತು. ವೈಟ್ ಫೀಲ್ಡಿಗೆ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಅಲ್ಲಿಂದ ದೊಮ್ಲೂರು ಎಂಬೆಸಿಗೆ ಬಿತ್ತು. ಅಲ್ಲಿಂದ ಮತ್ತೆ ಹೋಗ್ಬಿಟ್ಟು ದೊಮ್ಲೂರಿಗೆ ಡ್ರಾಪ್ ಮಾಡಿ KR Puram, KR ಪುರಮಲ್ಲ ಹೊಸಕೋಟೆ ಹತ್ರ ಯಾವುದೋ ಫಾರ್ಮ್ ಹೌಸಿಗೆ ಬಿದ್ದಿತ್ತು. ಮದುವೆ ಏನೋ ಹೊರಟಿದಾರಂತೆ. ಫಾರ್ಮ್ ಹೌಸ್ ಮಾತ್ರ ಸಖತ್ತಾಗಿತ್ತು. ಅಲ್ಲಿ ಅವ್ರನ್ನ ಡ್ರಾಪ್ ಮಾಡಿ ಅದಾದಮೇಲೆ ದೊಮ್ಲೂರಿಗೆ ಬಂದಿದ್ದು. ದೊಮ್ಲೂರಿಗೆ ಬಂದ್ಬಿಟ್ಟು ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಇನ್ನು ಶಿಸ್ತಾಗಿ ನಾವು ಮನೆಗೆ ಹೊರಡೋ ಟೈಮು. ಇವತ್ತಿನ ಅಮೌಂಟ್ ಬಂದು ಒಟ್ಟಿನಲ್ಲಿ ಪರ್ಸ್ನಲ್ ಡ್ಯೂಟಿ, ಊಬರು, ರ್ಯಾಪಿಡೋ ಸೇರಿಬಿಟ್ಟು 2950 ರೂಪಾಯಿ ಆಗೈತೆ. ರ್ಯಾಪಿಡೋದಲ್ಲಿ 521 ರೂಪಾಯಿ, ಊಬರಲ್ಲಿ 1030 ರೂಪಾಯಿ, ಪರ್ಸ್ನಲ್ ಡ್ಯೂಟಿ ಬಂದು ಒಂದು 1400 ರೂಪಾಯಿ. ಟೋಟಲ್ 2950 ಆಗೈತೆ. ಅದರಲ್ಲಿ 600 ರೂಪಾಯಿ CNG ಹೋದರೆ ಇನ್ನು 2350 ರೂಪಾಯಿ ಉಳ್ದೈತೆ ಇವತ್ತು. ಮತ್ತು ನಾಳೆ ಸಿಗೋಣ. ವೀಡಿಯೋ ಡೈಲಿ ಡೈಲಿ ಹಾಕೋಕ್ಕಾಗ್ತಿಲ್ಲ, ಯಾಕೆಂದರೆ ನಿಮಗೂ ಗೊತ್ತೈತೆ ಒಂದೇ ಫೋನ್ ಇರೋದು, ಇನ್ನೊಂದು ಫೋನ್ ಬರೋವರೆಗೂ ಇಷ್ಟೇ.